Hi guys, ಇವತ್ತಿನ ವಿಡಿಯೋ ನಾನು Meeshoದಿಂದ ಡ್ರೆಸ್ ಆರ್ಡ್ರ್ ಮಾಡಿದೆ. ಸೊ ಅದನ್ನು ರಿವ್ಯೂ ಮಾಡುವಂಥದ್ದು ಡ್ರೆಸ್. ಸೊ ನೋಡುವ ನನಗೆ ಹೇಗೆ ಕಾಣ್ತದೆ, ನನಗೆ ಹೇಗೆ ಇಷ್ಟ ಆಯಿತಾ ಅಂತ ಹೇಳಿ. ನಿಮಗೆ ಸಹ ನಿಮಗೆ ಬೇಕಾಗಿದ್ದವರು ನೀವು ಸಹ ಆರ್ಡ್ರ್ ಮಾಡ್ಕೊಳ್ಬೋದು. ನಾನು ಲಿಂಕ್ ಕೊಡ್ತೇನೆ. ಡ್ರೆಸ್ ನೋಡಿ ನಾನು ಹೇಗೆ ಕಾಣ್ತಿದ್ದೇನೆ ಅಂತ ಹೇಳಿ. ನಾನು ಇಲ್ಲಿ ಸೈಡಲ್ಲಿ ಫೋಟೋ ಹಾಕ್ತೇನೆ ನಂದು, ನೋಡ್ಕೊಳ್ಳಿ. ನಾನಿದು ಡ್ರೆಸ್ ನಿಮಗೆ ಡಿಟೇಲಿಂಗ್ ಆಗಿ ತೋರಿಸ್ತೇನೆ. ನೋಡಿ ಗೈಸ್, ಡ್ರೆಸ್ ನೋಡಿ ಹೇಗೆ ಉಂಟಂತ ಹೇಳಿ. ಸೊ ಇದು ಈ ಥರದ್ದು ಫುಲ್ಲು ಫುಲ್ ಬರ್ತದೆ, ನಾಲ್ಕು ಸೈಡ್ ಸಹ ಬಾರ್ಡರಲ್ಲಿ. ಡ್ರೆಸ್ ನೋಡಿ, ಇದಕ್ಕೆ ಈ ಥರ ಪ್ಯಾಂಟ್, ಶರಾರ ಪ್ಯಾಂಟ್, ತುಂಬ ಅಂದರೆ ತುಂಬ ಚೆಂದ ಉಂಟು fitting. ಇದು ನಾನು ಮೀಡಿಯಮ್ ಸೈಜ್ ಆರ್ಡರ್ ಮಾಡಿದ್ದು, ನೋಡ್ಬೋದು ನಿಮಗೆ. ನಿಮ್ಮ ನಿಮ್ಮ ಸೈಜ್ ಯಾವುದಂತ ಹೇಳಿ ತಗೊಳ್ಳಿ. ನನಗೆ ಒಂಚೂರು ಟೈಟ್ ಆಗ್ತಾ ಉಂಟು, ಬಟ್ ಓಕೆ, ನನಗೆ ಕರೆಕ್ಟ್ fitting ಕರೆಕ್ಟ್ ಉಂಟು. ನನಗೆ ಈ ಥರದ್ದೇ fitting ಬೇಕಿರೋದು. ಸೊ ತ್ರೀ ಫೋರ್ತ್ ಸಿಗ್ತದೆ ನಿಮಗೆ ಹ್ಯಾಂಡ್ಸ್. ಸೂಪರ್ ಉಂಟು ಡ್ರೆಸ್, ಸೂಪರ್ ಉಂಟು. ಸೊ ನೋಡ್ಬೋದು ನೋಡಿ, ಇದು ಪೂರಾ ಲುಕ್ ಹೇಗೆ ಕಾಣ್ತಾ ಉಂಟು. ಬ್ಯಾಕ್ ಸೈಡಿಂದ ನೋಡಿ, ಇದು ನಿಮಗೆ ಶರಾರ ಥರ ಕಾಣೋದಿಲ್ಲ ಕೆಳಗೆ. I mean ಇಲ್ಲಿ ನೋಡಿ, ಇದು ಶರಾರ ಆ್ಯಕ್ಚುಲಿ, ಬಟ್ ಇದು ಶರಾರ ಥರ ಕಾಣೋದಿಲ್ಲ. ಸೂಪರ್ ಉಂಟು ಡ್ರೆಸ್, ನನಗೆ ಇದು ತುಂಬ ಇಷ್ಟ ಆಯಿತು. ಮತ್ತು ಡಿಟೇಲಿಂಗ್ ಸಹ ಒಳ್ಳೆ ಉಂಟು, ನೀವು ನೋಡ್ಬೋದು ನೋಡಿ, ಡಿಟೇಲಿಂಗ್ ನೋಡಿ. ಇದು dress nine nine ninety something ಹಾಗೆ ಬಂದಿದೆ ನನಗೆ. ನಿಮಗೆ ಸಹ ನಿಮಗೆ ಸಹ ಇದು ಡ್ರೆಸ್ ಬೇಕಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಪ್ರೆಸ್ ಮಾಡಿ ನೀವು ಸಹ ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಕಲರ್ ಅವೈಲೇಬಲ್ ಇಲ್ಲ, ಇದೇ ಒಂದು ಕಲರ್ ಇದ್ದದ್ದು. ಮೇ ಬಿ ಬ್ಲೂ ಕಲರ್ ಉಂಟೇನಾ ಗೊತ್ತಿಲ್ಲ. ಇದರದ್ದು ಶಾಲ್ ನೋಡಿ ತುಂಬ ಉದ್ದ ಉಂಟು, ಶಾಲ್ ತುಂಬ ಉದ್ದ ಉಂಟು, ನಿಮಗೆ ಒಳ್ಳೆ ಆಗ್ತದೆ. ಯಾರಿಗೆಲ್ಲ ಶಾಲ್ ಉದ್ದ ಇಷ್ಟ ಅವರಿಗೆಲ್ಲ ಒಳ್ಳೆ ಉಂಟು ಇದು ಡ್ರೆಸ್. ಮತ್ತು ವಿದೌಟ್ ಶಾಲ್ ಸಹ ಹಾಕ್ಕೊಳ್ಬೋದಿಲ್ಲ ಅಂತಲ್ಲ, ಬಟ್ ನಾನು ಪ್ರಿಫರ್ ಶಾಲ್ ವಿತ್ ಶಾಲ್ ಹಾಕ್ ಇದು ಮಾಡ್ತೇನೆ. ನೋಡ್ಬೋದು, ವಿದೌಟ್ ಇಷ್ಟ ಇದ್ದವ್ರು ಇಲ್ಲದಿದ್ದವರಿಗೆ ಇದು ಸಹ ಹಾಕ್ಕೊಳ್ಬೋದು. Meeshoದಿಂದ ತಗೊಂಡದ್ದು, ಸೂಪರ್ ಕ್ವಾಲಿಟಿ, ಸೂಪರ್. Meeshoದಿಂದ ಅಂತ ಹೇಳಿದರೆ ಕ್ವಾಲಿಟಿ ಚೂರು ಚೆಕ್ ಮಾಡ್ತಾರೆ, ಬಟ್ ಇಲ್ಲ, ಕ್ವಾಲಿಟಿ ನೋಡಿ, ಕ್ವಾಲಿಟಿ ಕ್ವಾಲಿಟಿ ನೋಡಿ ಎಷ್ಟು ಒಳ್ಳೆ ಉಂಟು ಡ್ರೆಸ್ಸದು, ತುಂಬ ಒಳ್ಳೆ ಉಂಟು. Fitting ಸಹ ಒಳ್ಳೆ ಉಂಟು. ಪ್ಯಾಂಟ್ ಪ್ಲೇನ್ ಬರ್ತದೆ, ಪ್ಯಾಂಟ್ ತ್ರೀ ಫೋರ್ತ್ ಸ್ಲೀವ್ಸ್ ಬರ್ತದೆ. ಮತ್ತು ಫುಲ್ ಡಿಸೈನ್, ಇಲ್ಲಿ ಕೆಳಗೆ ಹೇ ಡಿಸೈನ್ ಉಂಟು, ಹೆವಿ ಡಿಸೈನ್ ನೋಡಿ.
ತುಂಬ ಒಳ್ಳೆ ಉಂಟು. ಡೆಫಿನೆಟ್ಲಿ ಇದು ನಿಮ್ಮ ಹತ್ರ ಇರಬೇಕು. ಸೂಪರ್ ಉಂಟು ಇದು ಡ್ರೆಸ್ ಅಂದರೆ ಡ್ರೆಸ್. ಈಗ ಇನ್ನೊಂದು ಡ್ರೆಸ್ ಉಂಟು, ಅದು ಹಾಕಿ ನಿಮಗೆ ತೋರಿಸ್ತೇನೆ. ಸೆಕೆಂಡ್ ಡ್ರೆಸ್ ನೋಡಿ, ಎಷ್ಟು ಸೂಪರ್ ಉಂಟಂತ ಹೇಳಿದರೆ. ಇಲ್ಲಿ ನೋಡಿ ಡ್ರೆಸ್ ನೋಡಿ, ಡ್ರೆಸ್ ನೋಡಿ, ಸೂಪರ್ ಉಂಟು. ಮತ್ತು ನಿಮಗೆ ಇದು ಫುಲ್ ಫೋರ್ ಇದರಲ್ಲಿ ಸಹ ಸಿಗ್ತದೆ. ಇದು ಬಾರ್ಡರಲ್ಲಿ, ಫುಲ್ ಬಾರ್ಡರಲ್ಲಿ ಇದು ನಿಮಗೆ ಈ ಥರ ಡೀಟೇಲಿಂಗ್ ಸಿಗ್ತದೆ. ಡ್ರೆಸ್ ನೋಡಿ ಹೇಗೆ ಉಂಟಂತ ಹೇಳಿ. ವೆಡ್ಡಿಂಗ್ ಗೆಸ್ಟ್ ಔಟ್ಫಿಟ್ ಇದು. ಫೆಸ್ಟಿವಲ್ಗೆ ಸಹ ಹಾಕ್ಬೋದು. ತುಂಬ ಉಂಟು. fitting ನೋಡಿ, fitting, ಓ ಮೈ ಗಾಡ್, ಇಲ್ಲಿ ನೋಡಿ fitting ಸೂಪರ್ ಉಂಟು. ನಿಮಗೆ ಬೇಕು ಇದು ಇದು ಸಹ ಡ್ರೆಸ್ ನಿಮಗೆ ಇದು ಬೇಕಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಬೈ ಮಾಡ್ಬೋದು. ಈಗ ನಾನು ಎಂತ ಮೇಕಪ್ ಗೀಕಪ್ ಎಂತ ಮಾಡಲಿಲ್ಲ, ಖಾಲಿ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೇನೆ ಅಷ್ಟೇ. ರೆಡಿ ಆದರೆ ಇನ್ನೂ ಚೆಂದ ಕಾಣ್ತದೆ ನೋಡಿ. ಗಾಯ್ಸ್ ಗಾಯ್ಸ್ ದೇಖೋ ನಾ, ಗಾಯ್ಸ್ ದೇಖೋ ನಾ. ಸೂಪರ್ ಉಂಟು ಡ್ರೆಸ್, ಸೂಪರ್ ಉಂಟಾಯ್ತಾ. ಇಲ್ಲಿ ಕಟ್ಟುಂಟು. ಮತ್ತು ಇದರಲ್ಲಿ ಪ್ಯಾಂಟ್ ನಿಮಗೆ ಹೀಗೆ ಸಿಗ್ತದೆ ಆಯಿತಾ. ಫುಲ್ ಪ್ಲಾಜೋ ಪ್ಲಾಜೋ ಪ್ಯಾಂಟ್ ಸಿಗ್ತದೆ. ಅದರಲ್ಲಿ ಶರಾರ ಇತ್ತಲ್ಲ, ಇದರಲ್ಲಿ ಪ್ಲಾಜೋ ಸಿಗ್ತದೆ. ಪ್ಲಾಜೋ ಪ್ಯಾಂಟ್ ಇಲ್ಲಿ ನೋಡಿ ಹೀಗೆ ಉಂಟಾಯ್ತಾ. ಇದ್ರದ್ದು ಸಹ ಶಾಲ್ ಲಾಂಗ್ ಉಂಟು. ನನಗೆ ಶಾಲ್ ಲಾಂಗ್ ಇದ್ರೇನೆ ನಾನು ಅದು ಆ ಥರ ಡ್ರೆಸ್ ಪ್ರಿಫರ್ ಮಾಡೋದು. ಸೂಪರ್ ಉಂಟು, ಸೂಪರ್ ಉಂಟು. ನಾನು ಇದು ಇಟ್ಕೊಳ್ಳುವ ಪ್ಲ್ಯಾನಲ್ಲಿದ್ದೇನೆ. ಸೂಪರ್ ಉಂಟು ಡ್ರೆಸ್. ನಾನು ಇದರಲ್ಲಿ ಎಷ್ಟು ರೀಲ್ಸ್ ಮಾಡಿದೆ ಅಂತ ಇಲ್ಲ, ಅಷ್ಟು ನಂಗೆ ತುಂಬ ಇಷ್ಟ ಆಯ್ತು ಇದು ಡ್ರೆಸ್. ಎರಡು ಡ್ರೆಸ್ ಆರ್ಡರ್ ಮಾಡಿದ್ದೆ, ಇದು ನಿಮಗೆ ರಿವ್ಯೂ ಕೊಡುವ ಅಂತ ಹೇಳಿ ಇದ್ದೆ ನಾನು. ಸೊ ಅಷ್ಟೇ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಈ ಥರದ್ದು ಇದು ಇದು ವಿಡಿಯೋ ಬೇಕಂತ ಹೇಳಿದರೆ ನನಗೆ ಮೆಸೇಜ್ ಮಾಡಿ ಹೇಳಿ, ನಾನು ಇನ್ನೂ ರಿವ್ಯೂಸ್ ಕೊಡ್ತೇನೆ. Thank you for watching. Bye.